Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ಮನೆಯಲ್ಲೇ ಯಾವ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು preservative ಮಾಡಿ ಇಟ್ಕೊಳ್ಬೋದು ಅಂತ ಹೇಳಿ. ಸೊ ನಿಮಗೆ ಏನಾದರೂ ಸಡನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದರೆ ಹೊರಗಡೆಯಿಂದ ತೊಗೊಂಡು ಬರೋ ಅಂಥ ಅವಶ್ಯಕತೆ ಇಲ್ಲ. ಈ ರೀತಿ ಮನೆಯಲ್ಲೇ ಯಾವ ರೀತಿ ನಾವು preservative ಮಾಡಿ ಇಟ್ಕೊಳ್ಬೋದು, ಕೆಡದಲ್ಲೇ ಇರೋ ರೀತಿ ಒಂದು ಆರಿಂದ ಐದರಿಂದ ಆರು ತಿಂಗಳ ಟೈಮ್ವರೆಗೂ ಇದನ್ನು ನಾವು preservative ಮಾಡಿ ಇಟ್ಕೊಳ್ಬೋದು. ಬಟ್ ನಾನಲ್ಲಿ ಅಷ್ಟು ಜಾಸ್ತಿ ನಾನು ಯಾವುದೇ ರೀತಿ ಒಂದು ಎರಡು ತಿಂಗಳು ಆಗೋಷ್ಟು ಮಾತ್ರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದಂಥ ಐಟಮ್ಸು ಮತ್ತು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಹೋಗ್ತೀನಿ. ನಾನು ಇಲ್ಲಿ ಸಮ ಪ್ರಮಾಣದಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ವೈಟ್ ವಿನೇಗರ್ ತೊಗೊಂಡಿದ್ದೀನಿ. ವಿನೇಗರು ನಿಮಗೆ ಆಪ್ಷನಲ್ ಫ್ರೆಂಡ್ಸ್, ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸೊ ನಿಮಗೆ ತುಂಬ ದಿವಸ ಬೇಕು ಇಡಬೇಕು ಅಂತ ಅಂದರೆ ಈ ವಿನೇಗರ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ಸೊ ವಿನೇಗರು ಸಹ ನಾವು ಜಾಸ್ತಿ ಯೂಸ್ ಮಾಡ್ಕೊಳ್ಬಾರ್ದು, ಜಸ್ಟ್ ಒಂದು ಟೇಬಲ್ ಸ್ಪೂನ್ ಅಷ್ಟಿದ್ದರೆ ಸಾಕು. ಸೊ ನಂತರ ಇದಕ್ಕೆ ಉಪ್ಪು, ನಾನು ಇಲ್ಲಿ ರೆಡ್ ಸಾಲ್ಟ್ ತೊಗೊಂಡಿದ್ದೀನಿ. ಸೊ ಮಾಮೂಲಿ ಸಾಲ್ಟ್ ಯೂಸ್ ಮಾಡ್ಬೋದು. ಸೊ ನಾನು ಆಲ್ಮೋಸ್ಟು ನನ್ನ ಅಡುಗೆಗೆಲ್ಲ ನಾನು ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ಇದನ್ನು ಮಾಡೋಣ, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೆ ತೋರಿಸ್ತಿದ್ದೀನಿ. ಸೊ ಈ ಥರ preservative ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬಾ ಅಡುಗೆ ಮಾಡೋ ಟೈಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಪ್ರತಿ ಟೈಮು ನಾವು ಶಾಪಿಂದ ತೊಗೊಂಡು ಬಂದು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರಿಗೆ ಈ ರೀತಿ preservative ಮಾಡಿಟ್ಕೊಳ್ಬೋದು. ಮತ್ತು ಡೈಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಥರ ಕೆಲವೊಂದು ಐಟಮ್ಸ್ಗಳನ್ನ ಯಾ ಪೇಸ್ಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಅಂತಲೇ ಹೇಳ್ತೀನಿ. ಸೊ ಇದಕ್ಕೆ ನಾನು ನೋಡಿ ಸಮ ಪ್ರಮಾಣದಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಇದು ಪೇಸ್ಟ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಇದಕ್ಕೆ ನಾನು ಒಂದು ಹಾಫ್ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಅದು ತರ್ತರಿಯಾಗಿ ಇದ್ದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನೀರನ್ನು ಹಾಕಿ ಪೇಸ್ಟ್ ಮಾಡಿಕೊಂಡ್ರೆ ಮಿಕ್ಸಿಯಲ್ಲೂ ಸಹ ನೀಟಾಗಿ ಪೇಸ್ಟ್ ಆಗುತ್ತೆ. ಸೊ ನಾನು ನೋಡಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಪೇಸ್ಟ್ನ ಮಾಡ್ಕೊಳ್ಬೇಕು. ಇದು ನಾನು ಎರಡು ತಿಂಗಳಿಗೆ ಆಗೋಷ್ಟು ನಾ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ ಮಾಡ್ಕೊಳ್ತಾ ಇರೋಂಥದ್ದು. ಸೊ ನೀವು ಎಷ್ಟು ಪ್ರಮಾಣದಲ್ಲಿ ನೀವು ಶುಂಠಿ ತೊಗೊಂಡಿರ್ತೀರ ಅಷ್ಟೇ ಪ್ರಮಾಣದಲ್ಲಿ ಸಹ ಬೆಳ್ಳುಳ್ಳಿನ ತೊಗೊಳ್ಬೇಕು. ಸೊ ನೋಡಿ ಈ ಥರ ಪೇಸ್ಟ್ ಆಯಿತು. ತುಂಬ ನೀರೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಡಿ, ತುಂಬ ನೀರು ಹಾಕ್ಕೊಂಡ್ರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ತುಂಬ ಇಲ್ಲಿ ನೀರು ಹಾಕ್ಕೊಂಡಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಪೇಸ್ಟ್ ಆಗಿದೆ ಅಂತ ಹೇಳಿ. ಜಸ್ಟ್ ಸ್ವಲ್ಪ ಅದು ತರ್ತರಿ ಇರೋದನ್ನ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಅನ್ನ ಹಾಕ್ಕೊಂಡ್ರೆ ಸಾಕು. ಸೊ ಈ ಥರ ನಾನು ಫುಲ್ಲು ಈ ಒಂದು ಬೌಲಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ವಿನೆಗರ್ನ ಆ್ಯಡ್ ಮಾಡ್ತೀನಿ. ಸೊ ನಂತರ ಇದಕ್ಕೆ ಉಪ್ಪು ಉಪ್ಪನ್ನು ಸಹ ನಾನು ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಎಷ್ಟು ಚೆನ್ನಾಗಿ ಮಿಕ್ಸಿಂಗ್ ಮಾಡಿಟ್ಕೊಳ್ತೀವಿ ಅಷ್ಟು ಚೆನ್ನಾಗೂ ಕೂಡ ಇರುತ್ತೆ. ಸೊ ಉಪ್ಪು ಹಾಕೋದ್ರಿಂದನೂ ಸಹ ಯಾವುದೇ ರೀತಿ ಕೆಡೋದಿಲ್ಲ. ಸೊ ಇದನ್ನು ನಾವು ಡೈಲಿ ಯೂಸ್ ಮಾಡ್ಕೊಳ್ಳೋ ಅಂಥವರಿಗೆ ಈ ಕಬಾಬ್ ಅಂದರೆ ಚಿಕನ್ ಐಟಮ್ಸ್ ಮಾಡೋದಾಗಿರ್ಬೋದು, ಮತ್ತು ಪಲಾವು ಈ ಥರ ಎಲ್ಲ ಐಟಮ್ಸ್ ಮಾಡೋ ಅಂಥ ಟೈಮಲ್ಲಿ ನಮಗೆ ತುಂಬಾ ಬೇಗ ಈ ಒಂದು ಪೇಸ್ಟು ಯೂಸ್ಫುಲ್ ಆಗುತ್ತೆ. ಸೊ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ವಿನೇಗರ್ನ ಹಾಕ್ಕೊಂಡಿದ್ದೀನಿ. ವೈಟ್ ವಿನೇಗರು ಮತ್ತು ಕುಕ್ಕಿಂಗ್ ವಿನೇಗರ್ ಅಂತಲೇ ಸಿಗುತ್ತೆ ಫ್ರೆಂಡ್ಸ್, ನೀವು ತೊಗೊಂಡು ಬರ್ಬೋದು, ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ಕುಕ್ಕಿಂಗಿದ್ದು ಸಪ್ರೇಟಾಗಿ ವಿನೇಗರ್ ಅಂತ ಸಿಗುತ್ತೆ. ಸೊ ಆ ಒಂದು ವಿನೇಗರ್ನ ಯೂಸ್ ಮಾಡಿ. ಸೊ ವಿನೇಗರಲ್ಲಿ ತುಂಬ ವಿನೇಗರ್ಸ್ ಸಿಗುತ್ತೆ. ಸೊ ಕುಕ್ಕಿಂಗ್ ವಿನೇಗರ್ನೇ ಯೂಸ್ ಮಾಡಬೇಕು ನೀವು. ನಂತರ ಇದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಮಿಕ್ಸಿಂಗ್ ಮಾಡಿಕೊಂಡು ಈ ಥರ ಗ್ಲಾಸ್ ಬೌಲ್ಗೆ ನಾನು ತುಂಬಿಸಿ ಇಟ್ಕೊಳ್ತೀನಿ. ಸೊ ಈ ಥರ ನಾವು ಫಿಲ್ ಮಾಡಿ ಇಟ್ಕೊಳ್ಳೋದ್ರಿಂದ ಗ್ಲಾಸು ಆದಷ್ಟು ಗ್ಲಾಸ್ ಬೌಲ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಪ್ಲ್ಯಾಸ್ಟಿಕ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಸ್ವಲ್ಪ ಗ್ಲಾಸ್ ಐಟಮ್ಸು ನಮ್ಮ ಮನೆಯಲ್ಲಿ ತುಂಬಾ ಯೂಸ್ಫುಲ್ ಮಾಡ್ತೀನಿ ನಾನು ಅಂತಲೇ ಹೇಳ್ತೀನಿ. ಒಂದು ನೀರು ಕುಡಿಯೋದಕ್ಕೂ ಸಹ ನಾನು ಗ್ಲಾಸ್ ಐಟಮ್ಸ್ನೇ ಯೂಸ್ ಮಾಡೋ ಅಂಥದ್ದು. ಸೊ ಈ ಥರ ನಾನು ನೀಟಾಗಿ ಫಿಲ್ ಮಾಡಿ ನಾನು ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ತೀನಿ. ಸೊ ಇದನ್ನು ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಳ್ಬೋದು ಅಥವಾ ಔಟ್ಸೈಡ್ ಆದರೂ ಇಟ್ಕೊಳ್ಬೋದು. ವಿನೇಗರ್ ಹಾಕಿರೋದ್ರಿಂದ ಅದು ಬೇಗ ಕೆಡೋದಿಲ್ಲ. ಸೊ ಡೈಲಿ ಯೂಸ್ ಮಾಡೋ ಟೈಮಲ್ಲಿ ನಮಗೆ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ತುಂಬಾ ಬೆಸ್ಟು. ಸೊ ಹೊರಗಡೆ ಕೆಲ್ಸಕ್ಕೆ ಹೋಗೋರ್ಗಂತೂ ಈ ಥರ ಮಾಡಿ ಒಂದು ಟೈಮ್ ಇಟ್ಕೊಳ್ಳಿ. ಸೊ ಯಾವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪ್ರೈಸ್ ಕಡಿಮೆ ಇರುತ್ತೆ, ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ಲ ಯಾವ ರೀತಿ ನಾವು preservative ಮಾಡಿ ಇಟ್ಕೊಳ್ಬೋದು ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching.